ಅಖಿಲ್ ಅಂತ, ಅಡ್ವೊಕೇಟ್, KRS ಪಾರ್ಟಿಯಿಂದ. ಏನು ಸರ್, ಹನ್ಸು ಇದೆಲ್ಲ ಇಟ್ಕೊಂಡಿದ್ದೀರಾ?
ಇಲ್ಲಿ?
ಇಲ್ಲಿ ಹನ್ಸು, ಸಿಗರೇಟು. ಇದು ಸರ್ಕಾರಿ ವಾಹನ ಅಲ್ವಾ? ಹನ್ಸು ಸಿಗರೇಟ್ ಎಲ್ಲ ಇಟ್ಕೊಂಬೋದಾ ನೀವು? ಹನ್ಸು ಹಾಕೊಂಡು ಕೆಲಸ ಮಾಡ್ಬೋದಾ? ಹಾ?
ಇಲ್ಲ, ಬನ್ನಿ, ನಾವು ಸೀನಿಯರ್ ಇದ್ದೀವಿ.
ಅಲ್ಲ, ಸೀನಿಯರ್ ಇರಲಿ ಸರ್, ಸೀನಿಯರ್ ಇರಲಿ, ಯಾವುದೇ ಇರಲಿ, ನೀವು ನೋಡಿ ಹನ್ಸ್ ಇಟ್ಕೊಂಡಿದ್ದೀರಾ. ನೋಡಿ, ಚಿಪ್ಸ್ ತಗೊಂಡು ನೀವು ಕಾಸು ಕೊಡದೆ ಅವ್ರ ಹತ್ರ ಹನ್ಸು ಪಾನ್ ಪರಕ್ಕೆಲ್ಲ ಇಸ್ಕೊಂಡಿದ್ದೀರಾ.
ಕಾಸು ಕೊಟ್ಟಿದ್ದೀವಿ.
ಹಾ, ಅದು ನೋಡಿ, ಸಿಗರೇಟ್ ಎಲ್ಲ ಇಟ್ಕೊಂಡು ನೀವು ಕೆಲಸ ಮಾಡ್ಬೋದಾ?
ಸಿಗರೇಟ್ ಸೇದಲ್ಲ.
ಮತ್ತೆ ಸಿಗರೇಟ್ ಹೆಂಗ್ ತಗೊಂಡ್ರಿ?
ನಮಗೆಲ್ಲ ಸಿಗರೇಟ್.
ಹಾ?
ಸಿಗರೇಟ್ ಅಲ್ಲ ನಮಗೆಲ್ಲ.
ಇನ್ಯಾರಿಗೆ ಸರ್? ಇನ್ಯಾರಿಗೆ? ಮೇಲಿನ ಅಧಿಕಾರಿಗಳಿಗ? ಅಲ್ಲ, ದಯವಿಟ್ಟು ನೀವು ಈ ತರ ಕೆಲಸ ಮಾಡ್ಬೋದಾ ಹೇಳಿ ನೀವು? ಸರ್ಕಾರಿ ಅಲ್ಲ, ಕಾಸು ಕೊಟ್ಟಿದೆ ಸರಿ ಆಯ್ತು, ಸಿಗರೇಟ್ ಸೇದ್ಬೋದಾ ನೀವು ಸರ್ಕಾರಿ? ಅಲ್ಲ, ಸಿಗರೇಟ್ ತಗೊಂಬೋದಾ? ಹನ್ಸ್ ತಗೊಂಬೋದಾ? ನೋಡು, ಹನ್ಸ್ ಬಾಯಲ್ಲೇ ಇದೆ ನಿಮ್ಮ ಹತ್ರ. ಅಲ್ಲ, ಈ ತರ ಮಾಡ್ಬೋದು ನೀವು? ಅದೇ ಇಲ್ಲ, ನೀವು ಕಾಕಿ ಬಟ್ಟೆ ಹಾಕಿದೆ, ದಯವಿಟ್ಟು ಗೌರವ ಕೊಡಿ ಸರ್. ಒಳ್ಳೆ ಒಳ್ಳೆ ಏನೋ ಒಳ್ಳೆ ಪೊಲೀಸ್ ಅಧಿಕಾರಿಗಳಿರೋ ಕರ್ನಾಟಕ ನಮ್ದು, ಆಯ್ತಾ? ನೀವು ಮಾಡೋದು ತಪ್ಪು ಸರ್. ಅಲ್ಲ, ನೀವು ಅಟ್ಲೀಸ್ಟ್ ಕಾಸು ಕೊಟ್ಟಾದ್ರೂ ಕೊಂಡ್ಕೊಳ್ಳಿ. ನಾನು ನೋಡಿದೀನಿ, ನಮ್ಮ ಹತ್ರ ರೆಕಾರ್ಡ್ ಐತಿ ಇವಾಗ. ಅಲ್ಲ, ಎಲ್ಲಿ ಕಾಸು ಕೊಟ್ಟಿದ್ದೀರಾ ನೀವು? ಇಲ್ಲ, ಕಾಸೇ ಕೊಟ್ಟಿಲ್ಲ ನೀವು. ರೆಕಾರ್ಡ್ ಐತೆ ನನ್ನ ಹತ್ರ, ನಾನು ಹಿಂದೆ ನಿಂತ್ಕೊಂಡು ನೋಡ್ತಾನೆ ಇದ್ದೀನಿ. ನಿಖಿಲ್ ಅಂತ ಅಡ್ವೊಕೇಟ್. ಏನಾಯ್ತು ಸರ್? ಏನಾಯ್ತು ಹೇಳ್ರಿ ನೋಡಿ. ಅಲ್ಲ, ಕೊಟ್ಟಿಲ್ಲ ಸರ್. ನೀವು ನೋಡಿ, ನೀವು ಇವಾಗ ಸಿಗರೇಟು, ಹನ್ಸು, ಪಾನ್ ಪರಕ್ಕೆಲ್ಲ ಇಟ್ಕೊಂಬೋದಾ ನೀವು? ಅಲ್ಲ, ಹಾಕಲ್ಲ ಅಂದ್ರೆ ಇಟ್ಕೊಂಬೋದಾ ನೀವು? ನೀವು ನೋಡಿ, ಬಾಯಲ್ಲೇ ಇದೆ ಆಲ್ರೆಡಿ. ಅಲ್ಲ, ಇಲ್ಲ ಸರ್, ಇದು ಎಲ್ಲಿ ಬಿಡೋದಲ್ಲ. ಸೀನಿಯರ್ ಇರ್ಲಿ ಸರ್, ಸೀನಿಯರ್ ಇದೆ, ನಿಮ್ಗೆಲ್ಲ ರೆಸ್ಪಾನ್ಸಿಬಿಲಿಟಿ ಇದೆ. ನಿಮ್ಗೆಲ್ಲ ಎಷ್ಟೊಂದು ನೋಡಿರ್ತೀರ ನೀವೆಲ್ಲ. ನೀವೇ ಅಧಿಕಾರಿಗಳಾಗ್ಬಿಟ್ಟು ನೀವು ಸರ್ಕಾರಿ ವಾಹನಗಳು ದುರುಪಯೋಗ ಮಾಡ್ಕೊಬೋದಾ? ಅಲ್ಲ, ನೀವು ಮಾಡ್ಕೊಂಡಿದ್ದೀರಲ್ಲ ಇವಾಗ. ಅಲ್ಲ, ಈ ಬಿಡೋದಲ್ಲ ಸರ್ ನಾವು. ನೀವು ಬಿಟ್ಬಿಟ್ರೆ ನೋಡಿ, ನೀವು ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಸರ್? ನೀವು ಆದ್ರೂ ಹೇಳ್ಬೋದಲ್ಲ ಸರ್. ನೀವು ಇನ್ನ ಹೆಂಗಿದ್ದೀರಾ? ನೀವು ಪೊಲೀಸರಾಗಿ ಇವ್ರಿಗೇನೋ ಬಿಡಿ ವಯಸ್ಸಾಗಿದೆ, ನೀವು ಇನ್ನ ಹೆಂಗಿದ್ದೀರಾ?
ಹಾಕೊಳ್ಳಲ್ಲ.
ಅಲ್ಲ, ಹಾಕೊಳ್ಳಲ್ಲ ಸಿಗರೇಟ್. ಮತ್ತೆ ನೀವು ಇದನ್ನ ಹನ್ಸ್ನೆಲ್ಲ ಹೆಂಗ್ ಇಟ್ಕೊಂಡ್ರೆ, ಚಿಪ್ಸ್ನೆಲ್ಲ ಹೆಂಗ್ ತಗೊಂಡ್ರೆ, ಏನ್ ಕುಡಿಯಾಕ?
ಈಗ ಇವ್ರು ಡ್ಯೂಟಿ ಮುಗ್ದಾಗ ಮನೆಗೆ ಹೋಗಿ ಸೇದ್ಬೋದು.
ಅಲ್ಲ, ಅಟ್ಲೀಸ್ಟ್ ಹೋಗ್ಲಿ, ಅವ್ರಿಗಾರು ದುಡ್ಡು ಕೊಡ್ಬೇಕಲ್ಲ.
ಇಲ್ಲ ಇಲ್ಲ, ಕೊಟ್ಟಿದ್ದು.
ಹಾ, ಏ ಬರಪ್ಪ ಇಲ್ಲಿ. ಏ, ಇವ್ರು ಯಾರು? ಇವ್ರು ದುಡ್ಡು ಕೊಡೋರು ಅಣ್ಣ, ಬರೀಲಿ ಬರೀಲಿ. ಅಲ್ಲ, ನೀವೆಲ್ಲ ಹಂಗ್ ಮಾಡೋದು ತಪ್ಪು ತಾನೆ? ಅಲ್ಲ ಸರ್, ನನಗೆ ಪೊಲೀಸರು ಅಂದ್ರೆ ರೆಸ್ಪೆಕ್ಟ್ ಇದೆ, ಸರಿನಾ? ನಾನು ಅಡ್ವೊಕೇಟ್, ನಾವು ನೋಡಿದ್ರಿ ತುಂಬಾ, ಸರಿನಾ? ನಮ್ದು ಇಲ್ಲೇ ದೇವನಹಳ್ಳಿ ಹತ್ರ. ನೀವ್ ಈ ತರ ಮಾಡೋದ್ ತಪ್ಪು. ಅಲ್ಲ, ನೀವು ಇದ್ ಬಿಟ್ಬಿಡಿ. ನೀವು ಒಂದ್ ಸ್ವಲ್ಪ ಹೆಂಗಾಗಿದ್ದೀರಾ ಸರ್? ದಯವಿಟ್ಟು ನೀವು ಹೇಳ್ಬೇಕಾಗಿದ್ ನೀವು. ನೆಕ್ಸ್ಟ್ ನೀವು PSI ಆಗ್ಬೋದು. ಕಾಸು ಕೊಟ್ರ ಇವ್ರ?
ಯಾರಿಗೆ?
ಇವ್ರು ಕಾಸು ಕೊಟ್ರ ಇವ್ರು?
ಯಾವ್ದಕ್ಕೆ?
ಏನ್ ಕೊಟ್ರಿ ಇವಾಗ ತಂದು?
ನಾನೇನು ಕೊಟ್ಟಿಲ್ಲ ಅವ್ರಿಗೆ.
ಏಯ್, ಸುಳ್ಳು ಹೇಳ್ಬೇಡ, ಯಾನ್ ರೆಕಾರ್ಡ್ ಮಾಡ್ಕೊಂಡು.
ನಾನು ಸೀರಿಯಸ್ ಏನು ಕೊಟ್ಟಿಲ್ಲ. ಬಂದ್ರು, ಮಾತಾಡ್ಸ್ರು, ನಾನು ಕೇಳಿದೆ. ನನಗೆ ಬೇರೆ ಇದೆ, ನಾನು ಬೇರೆ ಅವ್ರಿಗೆ ಕೊಡೋದಾದ್ರೆ ನಾನು ಫ್ರೀನೇ ಕೊಡ್ತೀನಿ, ಅವ್ರಿಗೇನು ಕೊಡೋದಿಲ್ಲ.
ಹಾ, ಇವಾಗ ನೀವು ಕೊಟ್ಟಿರೋ ನನ್ನ ರೆಕಾರ್ಡ್ ಐತೆ, ನಾನು ತೋರ್ಸ್ಲಾ?
ಏನ?
ಹಾ, ನೀವು ಕೊಟ್ಟಿರೋದು ರೆಕಾರ್ಡ್ ಐತೆ, ತೋರ್ಸ್ಲಾ?
ಕುಡ್ದು ಮಾಡ್ಕೊಳ್ಳಿ. ನಾನು ಫ್ರೀಯಾಗಿ ಕೊಡೋದನ್ನ ನೀವೇನು ಅಬ್ಜೆಕ್ಷನ್ ಮಾಡಕ್ಕಾಗಲ್ಲ ಸರ್.
ಅಬ್ಜೆಕ್ಷನ್ಸ್ ಅಲ್ಲ, ನಿಮ್ದೆಲ್ಲ ಇದಿರುತ್ತಾ?
ಹಾ?
ಹಾ, ಪೊಲೀಸರಲ್ಲ ನೋಡಿ, ಸಿಗರೇಟ್ ತಂದು ಕೊಟ್ಟಿದ್ದೀರಾ, ಒಬ್ರು ಹನ್ಸ್ ತಂದು ಕೊಟ್ಟಿದ್ದೀರಾ, ಒಬ್ರು ಚಿಪ್ಸ್ ತಂದು ಕೊಟ್ಟಿದ್ದೀರಾ.
ಈಗ ಒಂದ್ ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾ.
ಇವಾಗ ಇವ್ರು ನನ್ನ ರಿಲೇಷನ್.
ರಿಲೇಷನ್ಸ್ ಅವರು ಅಂಗಡಿ ಹಾಕಿ ರಿಲೇಷನ್ಸ್ ಅವರು.
ಸರ್, ನಮ್ಮ ಅಣ್ಣಗೆ ಫೋನ್ ಮಾಡಿ ಸರ್.
ಫೋನ್ ಮಾಡಿ. ಅಲ್ಲ ರೀ, ಕಾನೂನ್ ಕಾಪಾಡೋರು ಕಾನೂನ್ ಕಾಪಾಡೋರು ಕಾನೂನ್ ಕಾಪಾಡ ಮಾಡ್ಬೇಕು.
ಬ್ರೋ, ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ. ನನಗೆ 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 ಹೇಳ್ತೀನಿ ಕೇಳಿ, ನನಗೆ ಹೇಳ್ತೀನಿ ಕೇಳಿ.
ನಿಮ್ ದೌರ್ಜನ್ಯ ಮಾಡಿ ನೀವು ನಡ್ರಿ, ಆಯ್ತ್ ನಡ್ರಿ. ನೀವು ದೌರ್ಜನ್ಯ ಮಾಡ್ಬಿಟ್ಟು
ಇವಾಗ ಬೇರೆ ಹಾ ಹಾ
ಏ ಇಲ್ಲ, ನಿಮ್ ಕಾಸು ಕೊಟ್ಟಿದ್ದೆವು, ನಿಮ್ ಕಾಸು ಕೊಟ್ಟಿದ್ದೆವು.
ಏ ನಡ್ರಿ ರೀ, ನಡ್ರಿ, ನೀವೇ
ಇದು ಹೇಳಿ ಅವ್ರಿಗೆ ಕರೆಕ್ಟಾಗಿ
ಅಲ್ಲ,
ಸುಳ್ಳು ಹೇಳ್ತಾ ಇದ್ದೀರಾ.
ಹೇಳಿ.
ಒಂದ್ ನಿಮಿಷ ಬ್ರೋ, ಹೇಳ್ತೀನಿ ಕೇಳಿ.
ನಡ್ರಿ, ನಿಮಗೆ ಪರ್ಮಿಷನ್ ಕೊಡ್ತಾರ ಅಂತ ಹೇಳ್ಬಿಟ್ಟು ಈ ತರ ಮಾಡಬಾರ್ದು.
ನಾನು ಸುಳ್ಳು ಆ ತರ ಏನಿಲ್ಲ ಬ್ರೋ.
ದಯವಿಟ್ಟು ನೀವು ಸಾರ್ವಜನಿಕರು. ಆಯ್ತು ಬಿಡ್ರಿ. ಹಾ, ಏನ್ ಸರ್ ನೀವು? ಹಾ, ಏನ್ ಹಿಂಗೆಲ್ಲ ಮಾಡ್ಬಿಟ್ರೆ ಹಂಗೆ ಹೇಳಿ? ಯಾವ ಸ್ಟೇಷನ್ ಸರ್ ಗಾಡಿ?
ನಿಖಿಲ್ ಅವರೇ, ಬನ್ನಿ ಬನ್ನಿ ಬನ್ನಿ.
ಯಾವ ಸ್ಟೇಷನ್ ಹೇಳಿ? ನೋಡಿ ಬಂದ್ಗಳೇ, ನೋಡಿ ಇವರು ಈ ನಂಬರ್ ಅವರು. ಹಾ, ಇವರು ಚಿಪ್ಸ್ ತಗೊಂಡಿದ್ದಾರೆ, ಎಲ್ಲ ತಗೊಂಡಿದ್ದಾರೆ. ಹಾ, ಚಿಪ್ಸ್ ತಗೊಂಡು ಸಿಗರೇಟ್ ತಗೊಂಡು ಪಾಪ ಅವ್ರಿಗೆ ದೌರ್ಜನ್ಯ ಮಾಡ್ಕೊಂಡು ಇದ್ ಮಾಡ್ತಾ ಇದಾರೆ. ಹಾ,
ನಿಖಿಲ್ ಅವರೇ, ನಾವು ಏನ್ ದೌರ್ಜನ್ಯ ಮಾಡೋದು?
ಅಲ್ಲ, ದೌರ್ಜನ್ಯನೇ ಅದು ಸರ್. ದೌರ್ಜನ್ಯದಿಂದ ಹಣ ಇದು ಚಿಪ್ಸ್ ತಗೊಂಡಿದ್ರು, ಸಿಗರೇಟ್ ತಗೊಂಡಿದ್ರು, ನಂತರ ರೆಕಾರ್ಡ್ ಐತೆ.
ಇಲ್ಲ ಇಲ್ಲ, ದೌರ್ಜನ್ಯ ಏನ್ ಮಾಡಿದೇವೆ ಹೇಳಿ?
ಅಲ್ಲ, ದೌರ್ಜನ್ಯ ಅಲ್ಲ.
ಆಯ್ತು, ನಾವು ಕಾಸು ಕೊಟ್ಟಿದ್ದೆವು, ಪ್ರೂವ್ ಮಾಡ್ತೀವಿ, ಕೊಟ್ಟಿದ್ದೇವೆ, ಆಯ್ತು, ಪ್ರೂವ್ ಮಾಡ್ತೀನಿ ರೀ.
ಎಲ್ ಕೊಟ್ಟಿದ್ದೀರಾ? ರೆಕಾರ್ಡ್ ತೋರ್ಸೋಣ. ಪ್ರೂವ್ ಅಲ್ಲಾಗೆ ಬೇಕಾಗಿಲ್ಲ.
ಹಾ.
ಸರಿ, ಸಿಗರೇಟ್ ಹೆಂಗ್ ತಗೊಂಡಿದ್ದೀರಾ? ಸರ್ಕಾರಿ ವಾಹನದಲ್ಲಿ ಸಿಗರೇಟ್ ಹೆಂಗ್ ತಗೊಂಡಿದ್ದೀರಾ? ಸಿಗರೇಟ್ ಹಂಚ್ ಹೆಂಗ್ ಹಾಕಿದ್ದೀರಾ? ಅಷ್ಟೇ ಕೇಳ್ತಾ ಇರೋದು.
ಬಿಡಿ.
ಸೇದಲ್ಲ.
ಯಾಕ್ರಿ ನಕಿಲ್ ಅವ್ರೆ, ನಾವು ಏನು
ಏನ್ ಸರ್ ನೀವು? ನೀವು ಸರ್ಕಾರಿ ಅಧಿಕಾರಿಗಳು, ನೀವು ರೆಸ್ಪಾನ್ಸಿಬಲ್ ಆಗಿರ್ರಿ.
ಮಾಡಿದ್ರೆ?